ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಟಿಫನ್ ರೆಡಿ ಮಾಡೋಕ್ಕಂತ ಬಂದಿದ್ದೀನಿ. ಏನು ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಏನು ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಅವಲಕ್ಕಿ ಮಾಡ್ಕೊಂಬಿಡೋಣ, ಒಬ್ಬಳಿಗೆ ಅಲ್ವಾ, ಎಲ್ಲ ಊರಿಗೆ ಹೋಗಿದ್ದಾರೆ, ಒಬ್ಬಳಿಗೆ ಅವಲಕ್ಕಿ ಮಾಡ್ಕೊಂಬಿಡೋಣ, ಇನ್ನೇನು ಮಾಡೋದು ಅಂತ ಯೋಚನೆ ಮಾಡಿ ಅವಲಕ್ಕಿಗೆ ಏನೇನು ಬೇಕು ಅಂತ ತಗೊತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಪಕ್ಕದ ಮನೆ ಆಂಟಿ ಒಬ್ಬರು ಇಡ್ಲಿ ತೊಗೊಂಡು ಬಂದಿದ್ದರು. ಇಡ್ಲಿ ತೊಗೊಂಡು ಬಂದಿದ್ರಲ್ಲ, ಇನ್ಯಾಕೆ ಟಿಫನು ಅಂತ ನಾನು ಅಂದ್ಕೊಂಡು ಈರುಳ್ಳಿ ಮೆಣಸಿನ್ಕಾಯಿ ಕಟ್ ಮಾಡಿಬಿಟ್ಟು ಹಂಗೆ ಇಟ್ಬಿಟ್ಟು 10 ನಿಮಿಷ ಅವ್ರ ಜೊತೆ ಮಾತಾಡಿ ಕಲಿಸಿದ್ದೀನಿ. ಆಮೇಲೆ ಇಡ್ಲಿ ಮುಚ್ಚಳ ಓಪನ್ ಮಾಡಿ ನೋಡಿದ್ರೆ ಒಳಗಡೆ ಒಂದು ನೊಣ ಕೂತಿತ್ತು. ಕೂತ್ಕೊಂಡು ಅಷ್ಟೇ ಅಲ್ಲ, ನೊಣ ಸತ್ತೋಗ್ಬಿಟ್ಟಿತ್ತು. ಆಮೇಲೆ ಸಾಂಬಾರಲ್ಲಿ ಕೂದಲಿತ್ತು. ಯಾಕೋ ಈ ಥರ ಊಟ ತಂದು ಕೊಟ್ಟಿದ್ದಾರಲ್ಲ, ಬೇಡ ಬಿಡಿ ಅಂತ ನೋಡಿದ್ರೆ ಬಿಸಿಯಾಗೇ ಇತ್ತು. ಬೇಡ ಬಿಡಿ ಅಂತ ಸೈಡಲ್ಲಿ ಇಟ್ಬಿಟ್ಟು ಇನ್ನು ಕಟ್ ಮಾಡಿರೋ ಮೆಣಸಿನ್ಕಾಯಿ ಈರುಳ್ಳಿನ ತಗೊಂಡು ಅದನ್ನೇ ಒಗ್ಗರಣೆ ಹಾಕ್ಕೊಂಡು ಅವಲಕ್ಕಿ ಮಾಡ್ಕೊಂಬಿಡೋಣ ಅಂತ ಯೋಚನೆ ಮಾಡಿ ನೋಡಿ ಅವಲಕ್ಕಿ ತೆಗೆದು ತೊಳ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಇಟ್ಬಿಟ್ಟು ಇನ್ನೇನು ಒಗ್ಗರಣೆಗೆ ಹಾಕ್ಕೊಂಡು ಊಟ ಮಾಡ್ಕೊಳ್ಳೋಣ ಅಂತ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಾಗೆ ನೀವು ತುಂಬ ಜನ ಹೊಸ ಚಾನಲ್ ಓಪನ್ ಮಾಡಿ ಚಾನಲಲ್ಲಿ ವೀಡಿಯೋ ಹೇಗೆ ಮಾಡೋದು, ಹಾಗೆ ಚಾನಲಲ್ಲಿ ವಾಯ್ಸ್ ಓವರ್ ಹೇಗೆ ಕೊಡೋದು, ಎಡಿಟಿಂಗ್ ಹೇಗೆ ಮಾಡೋದು ನನಗೆ ಗೊತ್ತಿಲ್ಲ ಅನ್ನೋರು ಕೆಳಗಡೆ ಕಾಮೆಂಟ್ ಮಾಡಿ. ನಿಮಗೆ ವಾಯ್ಸ್ ಓವರ್ ಹೇಗೆ ಕೊಡೋದು, ವೀಡಿಯೋ ಎಡಿಟ್ ಹೇಗೆ ಮಾಡೋದು, ಹಾಗೆ ಯಾರೂ ಸಪೋರ್ಟ್ ಇಲ್ಲದೇ ವೀಡಿಯೋ ಹೇಗೆ ಮಾಡ್ಕೊಳೋದು ಅಂತ ಕ್ಲಿಯರಾಗಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಒಂದು ಅಪ್ಲೋಡ್ ಮಾಡಿರ್ತೀನಿ. ಇಲ್ಲ ನಿಮಗೆ ಪರ್ಸ್ನಲಾಗಿ ಹೇಳ್ಕೊಡ್ಬೇಕು ಅಂತಂದರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ನಂಬರ್ನ ಹಾಕಿ, ನಾನೇ ನಿಮಗೆ ಕಾಲ್ ಮಾಡಿಬಿಟ್ಟು, ಯಾವುದೂ ದುಡ್ಡು ಇಲ್ಲ ಏನೂ ಇಲ್ಲ, ಆಮೇಲೆ ಅಯ್ಯೋ ದುಡ್ಡು ಇಸ್ಕೊತಾರೇನೋ ಅಂತ ಯೋಚನೆ ಮಾಡಬೇಡಿ, ದುಡ್ಡು ಇಲ್ಲ ಏನೂ ಇಲ್ಲ, ನಾರ್ಮಲಾಗಿ ನಾನು ಫ್ರೆಂಡ್ಲಿಯಾಗಿ ಹೇಳ್ಕೊಡ್ತೀನಿ ನಿಮ್ಗೆ ಹೇಗೆ ಅಂತ. ಹೊಸದಾಗಿ ಯಾರಾದರೂ ಸೈಡ್ ಬಿಸ್ನೆಸ್ ಮಾಡಬೇಕು, ಏನೋ ಒಂದು ಸಪೋರ್ಟಿಗೆ ಇರಬೇಕು ಅಂತಂದರೆ ಯೂಟ್ಯೂಬ್ ಚಾನಲ್ ಒಳ್ಳೆಯ ಆಪ್ಷನು. ಯಾರ ಹತ್ರನೂ ಹೋಗಿ ಕೈ ಕೆಲಸ ಮಾಡದೇ ಇರೋ ಥರ, ನಮ್ಮ ಕಾಲಲ್ಲಿ ನಾವು ನಿಂತ್ಕೊಂಡಿರೋ ಥರ, ನಮ್ಮ ಮನೇಲಿದ್ದು ಏನೋ ಒಂದು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತಾ ಇರೋ ಥರ ಅನಿಸುತ್ತೆ. YouTube channel is best option ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ ಮುಂಚೆ ನಂಗೆ ತುಂಬ ಜನ ರೇಗಿಸ್ತಾಯಿದ್ರು, ಅಯ್ಯೋ ಇವಳೇನು ಒಂದು ಎರಡು ವೀಡಿಯೋ ಹಾಕಿದ್ದಾಳೆ ಅಷ್ಟೇ ಅಲ್ವಾ ಅಂತ. ಆ್ಯಕ್ಚುಲಿ ನಾನು ಇದರಲ್ಲಿ 500 ವೀಡಿಯೋಸ್ಗಳ್ನ ಹಾಕಿದ್ದೆ. ಏನೋ ಒಂದು ಪ್ರಾಬ್ಲಮ್ ಆಗಿಬಿಟ್ಟು, ಚಾನಲಲ್ಲಿ ಏನೋ ಕಾಪಿರೈಟ್ ಪ್ರಾಬ್ಲಮ್ ಏನೋ ಆಗಿಬಿಟ್ಟು ನಾನು ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡಬೇಕಾಗಿತ್ತು. ಡಿಲೀಟ್ ಮಾಡಿಬಿಟ್ಟು ಮತ್ತೆ ಹೊಸದಾಗಿ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಏನಾಗಿದೆ ಅಂತಂದರೆ, ಹುಡುಗರುಗಳು ಇನ್ಸ್ಟಾಗ್ರಾಮಲ್ಲಿ ರೀಲ್ ಹಾಕೋಕೆ ಹೋಗ್ಬಿಟ್ಟು ಆ ರೀಲ್ನ ಚಾನಲಲ್ಲಿ ಹಾಕ್ಬಿಟ್ಟಿದ್ರು. ಇದರಲ್ಲಿ ಚಾನಲ್ಗಳಲ್ಲಿ ಮ್ಯೂಸಿಕ್ ಯೂಸ್ ಮಾಡೋಂಗಿಲ್ಲ ಅಲ್ವಾ, ಸಾಂಗ್ ಇರೋ ರೀಲ್ನ ಇದರಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿದ್ಲು ನಮ್ಮ ದೊಡ್ಡ ಹುಡುಗಿ. ಅದರಿಂದ ಚಾನಲ್ ಪ್ರಾಬ್ಲಮ್ ಆಗಿಬಿಟ್ಟು ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡಿ ಮತ್ತೆ ಹೊಸದಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ಜನ ಹೇಳ್ತಾರೆ, ನಿಜವಾಗ್ಲೂ ಯೂಟ್ಯೂಬಲ್ಲಿ ದುಡ್ಡು ಬರುತ್ತಾ ಅಂತ. ಹೌದು, 100% ನಿಜ, ನಿಜವಾಗ್ಲೂ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ. ಅಷ್ಟೇ ತಾಳ್ಮೆ ಇರಬೇಕು. ತಾಳ್ಮೆಲಿಂದ ನಾವು ಏನೇ ಕೆಲಸ ಮಾಡಿದ್ರೂ ನಮಗೂ ಪ್ರಯೋಜನ ಇರುತ್ತೆ. ನಾವು ತಾಳ್ಮೆಲಿಂದ ನಾವು ಏನೇ ಕೆಲಸ ಮಾಡಿದ್ರೂ ನಮಗೆ ಅದರಲ್ಲಿ ಫಲಿತ ಇದ್ದೇ ಇರುತ್ತೆ. ಒಂದಿನ ಎರಡು ದಿನ, ಒಂದು ಎರಡು ವೀಡಿಯೋ, 10 ವೀಡಿಯೋ, 20 ವೀಡಿಯೋ ಇಟ್ಟಿದ ತಕ್ಷಣ ಅಯ್ಯೋ ನನ್ನಿಂದ ಆಗಲ್ಲ, ಮಾಡೋಕ್ಕಾಗಲ್ಲ ಅಂತ ನಾವು ಬಿಟ್ಬಿಟ್ರೆ ನಾವು ಎದರಲ್ಲೂ ಸಂಪಾದನೆ ಮಾಡೋಕ್ಕಾಗಲ್ಲ. ತಾಳ್ಮೆ ಫಸ್ಟು ಮುಖ್ಯ ಯೂಟ್ಯೂಬಲ್ಲಿ. ಹಾಗೆ ನೀವು ಹೊಸದಾಗಿ ಚಾನಲ್ ಹೇಗೆ ಓಪನ್ ಮಾಡೋದು, ಆ್ಯಡ್ಸೆನ್ಸ್ ಹೆಂಗೆ ಕ್ರಿಯೇಟ್ ಮಾಡ್ಕೊಳೋದು, ಹಾಗೆ ವಾಚ್ ಅವರ್ಸು ಸಬ್ಸ್ಕ್ರೈಬರ್ಸ್ ಹೆಂಗೆ ತಂದ್ಕೊಳೋದು ಅಂತ ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ನೋಡಿ, ಅವಲಕ್ಕಿ ಆಗೋಗ್ತಾ ಇದೆ, ನಂದು ರೆಡಿ ಆಗ್ತಾಯಿದೆ. ಮಾತಾಡ್ಕೊಂಡು ಮಾತಾಡ್ಕೊಂಡು ಅವಲಕ್ಕಿ ರೆಡಿ ಆಗಿಬಿಡ್ತಾ ಇದೆ. ಹಾಗೆ ನಾವು ವೀಡಿಯೋ ಮಾಡ್ತಾನೂ ವಾಯ್ಸ್ ಓವರ್ ಕೊಡ್ಬೋದು, ವೀಡಿಯೋ ಮುಗಿದ್ಮೇಲೆ ವಾಯ್ಸ್ ಓವರ್ ಕೊಡೋದು, ಅದೆಲ್ಲ ಆರಾಮಾಗಿ ನಾವು ಎಡಿಟ್ ಮಾಡ್ಕೋಬೋದು. ಅದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಯಾರಿಗಾದ್ರೂ ಚಿಕ್ಕ ಪುಟ್ಟ ಡೌಟ್ಸ್ ಇರುತ್ತೆ, ಸಬ್ಸ್ಕ್ರೈಬರ್ಸ್ ಗೇನ್ ಆಗ್ತಾಯಿಲ್ಲ, ಹಾಗೆ ವಾಚ್ ಅವರ್ಸು ಕ್ಲಿಯರ್ ಆಗ್ತಾಯಿಲ್ಲ ಅಂತ, ಅದನ್ನೆಲ್ಲ ನಾನು ಕ್ಲಿಯರ್ ಮಾಡಿಕೊಡ್ತೀನಿ, ನಿಮ್ಗೆ ಹೇಳ್ತೀನಿ ಹೇಗೆ ಮಾಡೋದು ಅಂತ. ಸರಿ, ನನ್ನ ಅವಲಕ್ಕಿ ರೆಡಿ ಆಯಿತು. ಲೈಕ್ ಮಾಡಿಬಿಟ್ಟು ಹೋಗಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಬಿಡಬೇಡಿ, ಪ್ಲೀಸ್ ಲೈಕ್.